ಅಲ್ಲಿ ಫೋಟೋಗ್ರಾಫರ್ನ ನಾವು ಇಲ್ಲಿವರೆಗೂ ಬಂದು ಕರ್ಸಿರೋದು ಆ ಫೋಟೋ ತೆಗಿಯಕ್ಕೆ. ನೀವಿಬ್ರು ಹಿಂಗೆ ಮಕ ಒಳೆ ಗಂಟ ಕಂಡಿದ್ದೀರಲ್ಲ, ಒಂಚೂರು ಸ್ಮೈಲ್ ಗಿಲ್ ಮಾಡಬಾರ್ದೆ ನೀವಿಬ್ರುವೆ? ತಮಣಿ, ನಗೋ ಒಂಚೂರು. ನೀನ್ ಸುಮ್ನಿರೇ ಅಮ್ಮ, ಏನ್ ನಗದಿಲ್ಲಿ? ನಗದ್ ಬೇರೆ ಕೇಡು. ನಂಗೆ ಸೂಟು ಬುಟ್ಟೆಲ್ಲ ಹಾಕೊಂಡ್ ಮೈಯೆಲ್ಲ ಕಡಿತಾ ಕೂತಿದೆ. ನಗ್ಬೇಕಂತೆ ನಗ್ಬೇಕಂತ ಸುಮ್ನಿರು. ಆ ಫೋಟೋಗ್ರಾಫರೇ ಹೇಳಿಲ್ಲ ಸ್ಮೈಲ್ ಪ್ಲೀಸ್ ಅಂತ, ನೀನೊಳೆ ಆಗ್ಲಿಂದ ಕಾಟ ಕೊಡ್ತಿದ್ಯಾ, ನಗ್ರೋ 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 ಅಂತ. ನೀವಿಬ್ರು ನಗ್ಲೇಬೇಕು, ಸ್ಮೈಲ್ ಕೊಡ್ಲೇಬೇಕು, ಇಲ್ಲಾಂದ್ರೆ ಫೋಟೋ ತೆಗ್ಸಿದ ಏನ್ ಪ್ರಯೋಜನ ಹೇಳಿ? ಮದ್ವೆ ದಿನ ಟಿವಿಲೆಲ್ಲ ಫೋಟೋ ಹಾಕಿದ್ರೆ ಹುಡುಗ ಹುಡುಗಿ ನಗ್ತಾನೆ ಇಲ್ಲ, ಈ ಮದ್ವೆ ಹಿಂಸೆ ಕೊಟ್ಟು ಮಾಡಿಸ್ತಿರ್ಬೇಕು ಅಂತ ಜನ ಮಾತಾಡ್ತಾರೆ. ನೀವಿಬ್ರು ಸ್ಮೈಲ್ ಮಾಡ್ಕೊಂಡು ಲಾಫಿಂಗ್ ಮಾಡ್ಕೊಂಡು ಫೋಟೋ ತೆಗೆಸ್ಕೋಬೇಕು. ನಗ್ರಿ ನಗ್ರಿ ಇಬ್ರುವೆ. ಮೇಡಮ್ ಸ್ವಲ್ಪ ಸ್ಮೈಲ್ ಮಾಡ್ತೀಯಾರೆ, ಸರ್ ನೀವು ಸ್ವಲ್ಪ ಸ್ಮೈಲ್ ಮಾಡ್ಬಿಡಿ ಸರ್. ಸಾಕಾ ಸ್ಮೈಲು? ಸರ್ ಸ್ವಲ್ಪ ಸ್ಮೈಲ್ ಕೊಡಿ ಅಂದಿದ್ದು ಈ ತರ ಹಲ್ಗಿಂಜಿ ಅಂತಲ್ಲ. ಏನ್ ನೀವು ಕೋಲ್ಗೇಟ್ ಅಡ್ವರ್ಟೈಸ್ ಕೊಡ್ತಿದ್ದೀರಾ ಸರ್? ಸರ್ ನೀವು ನಗ್ತಿರೋದ್ ನೋಡಿದ್ರೆ ಒಳ್ಳೆ ಹಾರರ್ ಮೂವಿ ದೆವ್ವದ ತರ ಕಾಣಿಸ್ತಿದ್ದೀರಾ. ಜೆಂಟಲ್ ಸ್ಮೈಲ್ ಕೊಡಿ ಸರ್, ಈ ತರ ನಕ್ಕಿದ್ರೆ ಹೆದರಿಕೆ ಆಗುತ್ತೆ. ಮತ್ತೆಲ್ಲರೂ ನನಗೆ ಹಿಂಸೆ ಕೊಟ್ಟು ಸ್ಮೈಲ್ ಮಾಡು ಸ್ಮೈಲ್ ಮಾಡು ಅಂತ ಹೇಳಿದ್ರೆ ನನಗೆ ಅದೇ ತರ ನಗಕ್ ಬರೋದು, ದೆವ್ವದ ಪಿಕ್ಚರ್ ದೆವ್ವದ ತರ ಹಾ ಅಂತ ಹೀಗೆ. ಬೇಡ ಸರ್, ನೀವು ನಗ್ದಿದ್ರೆ ಪರವಾಗಿಲ್ಲ, ಹಂಗೆ ಮುಖ ಗಂಟಾಕೊಂಡಿರಿ. ಆ ದೆವ್ವದ ಪಿಕ್ಚರ್ ದೆವ್ವದ ತರ ಮಾತ್ರ ನೀವು ನಗ್ಬೇಡಿ ಸರ್. ಆಯ್ತಂಗಾದ್ರೆ ಹಿಂಗೆ ನೋಡ್ತಿರ್ತೀನಿ, ಬೇಗ ಫೋಟೋ ತಕೊಳ್ಳಿ. ಫೋಟೋಗ್ರಾಫರ್, ಈ ಮಲ್ಲಿದು ಲಂಗ ಎತ್ತಿ ಹಿಡಿತೀನಿ, ಒಂಚೂರು ಬಟ್ಟೆ ಹಾರಾಡೋ ತರ ತಕ್ಕೊಳಪ್ಪ ಫೋಟೋ, ಗಾಳಿಲಿ ಹಾರಾಡೋ ತರ ಆಗ್ಬೇಕು ಫೋಟೋದಲ್ಲಿ, ನನ್ನ ನೋಳಿಸ್ಬಿಡು ಆಯ್ತಾ? ಇಬ್ರು ಸ್ಮೈಲ್ ಮಾಡಿ, ನಾನ್ ಬಟ್ಟೆ ಹಾರಾಡೋ ತರ ಎತ್ತಿಡ್ದೀನಿ ಲಂಗನ. ಇಬ್ರು ಸ್ಮೈಲ್ ಮಾಡಿ ಫೋಟೋಗೆ. Thank you thank you madam, ತುಂಬಾ ಚೆನ್ನಾಗಿ ಬಂತು ಈ ಫೋಟೋ. ಫೋಟೋಗ್ರಾಫರ್, ನಂದು ಒಂಚೂರು ಫೋಟೋ ತೆಗೆದ್ಬಿಡಪ್ಪ. ಈ ಕಡೆಗೆ ಉತ್ತರ ಭಾರತಕ್ಕೆಲ್ಲ ಬಂದ್ಬಿಟ್ಟು ಅದೇ ತರ ಸೀರೆ ಉಟ್ಕೊಂಡಿದ್ದೀನಲ್ಲ, ಹಂಗಾಗಿ ಮಲ್ಲಿ ಜೊತೆ ನಮ್ಮ ತಮಣಿ ಜೊತೆ ನಂದೊಂದು ಫೋಟೋ ಇರ್ಲಿ. ಇಲ್ಲಿ ಇಲ್ಲೊಂದು ಕ್ಲಿಕ್ ಮಾಡ್ಕೊಬಿಡು. ಆಯ್ತು ಮೇಡಮ್, ನೀವು ಸೈಡಿಗೆ ಬನ್ನಿ. ಬೀಗ್ರೆ ಬನ್ನಿ, ಏನ್ ಅಲ್ಲೇ ನಿಂತ್ಕೊಂಡಿದ್ದೀರಾ? ಎಲ್ಲರೂ ಕೂಡು ಒಂದ್ ಫೋಟೋ ತಕೊಳ್ಳೋಣ, ಫ್ಯಾಮಿಲಿ ಫೋಟೋ. ಇಲ್ಲ, ಇದು ಹುಡುಗ ಹುಡುಗಿ ತಗ್ಸೋ ಫೋಟೋ ಶೂಟ್, ಅವ್ರುಗಳಿಬ್ರು ತೆಗೆಸ್ಕೊಳ್ಳಿ, ನಾವು ಮದ್ವೆ ಮನೇಲಿ ತೆಗ್ಸಿದ್ರಾಯ್ತು. ಅಯ್ಯೋ ನಿಮ್ಮ, ಮತ್ ಮತ್ತೆ ಉತ್ತರ ಭಾರತಕ್ಕೆ ನಾವು ಫೋಟೋ ತೆಗ್ಸಕ್ಕೆ ಅಂತ ಬರಕ್ಕಾಗತ್ತಾ? ಬಂದ್ಮೇಲೆ ಒಂದ್ 10 ಫೋಟೋ ಅವಯ್ಯ ಜಾಸ್ತಿ ತೆಗೆದ ಅಂದ್ರೆ ಗಂಟೆ ಹೋಗುತ್ತೆ. ಏ ಅಲ್ಲೇ ಮೂಲಲ್ಲಿ ಕಂಪ್ಯೂಟರ್ ಅಲ್ಲಿ ಬಿದ್ದಿರುತ್ತೆ ಫೋಟೋಗಳು, ಬನ್ನಿ ಒಂದಷ್ಟು ತೆಗೆಸ್ಕೊಳ್ಳೋಣ. ನಡ್ ನಡಿ ಖಾಲಿ ತೆಗೆಸ್ಕಾತ್ಲಕ್ ಫೋಟೋವ. ಬನ್ನಿ ನೀವು ನನ್ನ ಜೊತೆ ನಿಂತ್ಕೊಂಡು ಫೋಟೋ ತಕ್ಕಳಿ. ತೆಗ್ಯಪ್ಪ, ನಮ್ಗೆಲ್ಲರದು ಸೇರ್ಸ್ ಒಂದ್ ಫೋಟೋ ತೆಗೆದು ಬಿಡತ್ಲಾಗಿ. ಸರಿ ಸರ್, ಕ್ಲಿಕ್ ಮಾಡಿದಾಯ್ತು. ಇವಾಗ ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ ಬನ್ನಿ. ಓ ನೆಕ್ಸ್ಟ್ ಲೊಕೇಶನ್ ನಾನ್ ಸೀರೆ ಬೇರೆ ಬದಲಾಯಿಸ್ಕೋಬೇಕು, ತಂದೀನಿ ಬೇರೆ ಬಣ್ಣದ ಸೀರೆನ ಉಟ್ಕಂತೀನಿ. ನಡೀರಿ ನಡೀರಿ, ಎಲ್ಲರೂ ಬೇರೆ ಲೊಕೇಶನ್ಗೆ ಹೋಗಿ. ಮಲ್ಲಿ ತಮಣಿ ನೀವಿಬ್ರುವೆ ಬಟ್ಟೆ ಬದಲಾಯಿಸ್ಕೋಬೇಕು ನಡೀರಿ. ನೆಕ್ಸ್ಟ್ ಲೊಕೇಶನ್ ಅಲ್ಲಿ ಅವಯ್ಯ ಅದೇನೋ ಬಟ್ಟೆ ಬದಲಾಯಿಸ್ಕೊಳಕ್ ರೂಮ್ ಬೇರೆ ಇದೆಯಂತೆ, ಅಲ್ಲೋಗಿ ನೀವು ಬದಲಾಯಿಸ್ಕೊಳ್ಳಿ, ನಾನು ಬದಲಾಯಿಸ್ಕೊಬಿಡ್ತೀನಿ. ಒಳ್ಳೊಳ್ಳೆ ಫೋಟೋ ತಕೊಂಡು ಹೋಗ್ಬಿಡೋಣ. ಇಲ್ಲಿವರೆಗೂ ಬಂದ್ಮೇಲೆ ಈ ಬ್ಯಾಕ್ ಗ್ರೌಂಡ್ ಅಲ್ಲೆಲ್ಲ ಒಳ್ಳೊಳ್ಳೆ ಫೋಟೋ ತಕೋಬೇಕು. ನಡ್ರಿ ನಡ್ರಿ. ಓ ಓ, ಸುಂದರವಾಗಿ ಬರ್ತಿದೆ ಸರ್ ಫೋಟೋ. ಇಬ್ರು ಒಂಚೂರು ಈ ಕಡೆ ನೋಡಿ. ಕೆಂಪು ಮೋಡ, ಮೋಡದ ಹತ್ರ ಹಾರ್ತಿರೋ ಪಕ್ಷಿಗಳು, ಹಾಗೆ ನೀವಿಲ್ಲಿ ತುಂಬಾ ಸುಂದರವಾಗಿರೋ ನಿಂತಿರೋ ಕಪಲ್ಗಳು, ಸಖತ್ತಾಗಿ ಬರ್ತಿದೆ ಫೋಟೋ ಸರ್. ಏನಪ್ಪಾ ಫೋಟೋಗ್ರಾಫರು, ಒಂಚೂರು ಇಲ್ಲಿ ಕೇಳಿಲಿ ಕೇಳಿಲಿ. ಏನ್ ಮೇಡಮ್ ನಿಮ್ದು? ಅಯ್ಯೋ ನಿನ್ನ ಸೂರ್ಯ ಮುಳುಗೋಗ್ಬಿಡುತ್ತೆ ಕಣಪ್ಪ, ಎಷ್ಟ್ ಚೆನ್ನಾಗಿ ರೆಡಿ ಆಗಿ ಬಂದೀನಿ ನೋಡು. ಸೂರ್ಯ ಮುಳುಗೋದ್ರೆ ಈ ಬ್ಯೂಟಿಫುಲ್ ಆಕಾಶ ಇರಲ್ಲ, ಕತ್ಲಾಗ್ಬಿಡುತ್ತೆ. ನಂದು ಒಂದೆರಡು ಫೋಟೋ ಬೇಗ ಕ್ಲಿಕ್ ಮಾಡ್ಬಿಡಪ್ಪ. ನೋಡಿ ಏನ್ ಸ್ಟೈಲ್ ಆಗಿ ಗೌನ್ ಗಿವ್ನೆಲ್ಲ ಹಾಕ ಬಂದೀನಿ. ಇಂಥ ಒಳ್ಳೆ ಲೊಕೇಶನ್ ಮತ್ ಮತ್ ಸಿಗುತ್ತಾ? ಮತ್ ಮತ್ ಉತ್ತರ ಭಾರತಕ್ಕೆ ಬರಕ್ಕಾಗತ್ತಾ? ಬೇಗ ತಕ್ಕಳಪ್ಪ ನನ್ನೊಂದ್ ಎರಡು ಫೋಟೋನ. ಅಯ್ಯೋ ಇರಿ ಮೇಡಮ್.
ಒಳ್ಳೆ ವಾತಾವರಣ. ನಾನಿವಾಗ ಹುಡುಗ ಹುಡುಗಿದು ಫೋಟೋ ಕ್ಯಾಪ್ಚರ್ ಮಾಡ್ಬೇಕು ಮೇಡಮ್, ನಿಮ್ದಲ್ಲ. ನೀವೇನ್ ಮದ್ವೆ ಹುಡುಗಿನ ನಿಮ್ ಫೋಟೋ ತೆಗಿಯಕ್ಕೆ? ಒಂದ್ ನಿಮಿಷ ಇರಿ. ಅಯ್ಯೋ ದೇವ್ರೆ, ನಾನು ಹುಡುಗನ ಅಮ್ಮ ಕಣಪ್ಪ, ಪದೇ ಪದೇ ಇಲ್ಲಿಗೆಲ್ಲ ಬರಕ್ಕಾಗತ್ತಾ? ನೋಡಲ್ ಎಷ್ಟು ಕೆಂಪಗಾಯ್ತೆ ಮೋಡ. ಏ ತಮಣಿ, ಏ ಮುಲ್ಲಿ, ಒಂಚೂರು ಆ ಕಡೆ ಜರ್ಗಮ್ಮ, ನಾನು ಫೋಟೋ ತೆಗೆಸ್ಕೊಂತೀನಿ. ಅದ್ ಯಾಕಂಗ ಆಡ್ತೀಯ ಅಮ್ಮ, ಸ್ವಲ್ಪ ಸುಮ್ಮನೆ ನಿಂತ್ಕಳೆ. ನೋಡಿ, ಇಲ್ಲಿ ಗೇಟಿನ ಮಧ್ಯಕ್ಕೆ ಸರಿಯಾಗಿ ನಾವಿಬ್ರು ಪೋಸ್ ಕೊಟ್ಕೊಂಡು ನಿಂತಿದೀವಿ, ಒಬ್ರಿಗೊಬ್ರು ಫೆವಿಕಾಲ್ ಹಾಕೊಂಡಂಗ್ ಅಂಟ್ಕೊಂಡು. ಈಗ ಯಾಕೆ ಅಮ್ಮ ನಮಗೆ ಡಿಸ್ಟರ್ಬ್ ಮಾಡ್ತೀಯಾ? ನೀನ್ ಅಲ್ಲೇ ಎಲ್ಲಾದ್ರೂ ಸೈಡಲ್ಲಿ ನಿಂತಿರು, ಫೋಟೋಗ್ರಾಫರ್ ಅಲ್ಲಿಗೆ ಬಂದು ಫೋಟೋ ತೆಗಿತಾರೆ. ಅಯ್ಯೋ ತಮಣಿ, ನಾನು ಹೆತ್ತಮ್ಮ ಕಣೋ, ನನಗೆ ಸೈಡಿಗೆ ನಿಂತ್ಕ ಅಂತ ಹೇಳ್ತೀಯಾ? ನಾನು ಇಲ್ಲೊಂದ್ ನಾಲ್ಕು ಫೋಟೋ ತೆಗಿಸ್ಕೋಬಹುದು ಅಂತ ನಿನ್ ಜೊತೆ ಬಂದಿದ್ದು. ಹ್ಞೂ, ಇರ್ಲಿ ಬಿಡು, ಅಲ್ಲೇ ಒಂಚೂರು ಸೈಡಿಗೆ ಹೋಗಿ ಫೋಟೋ ತೆಗಿಸ್ಕೊಂತೀನಿ. ಮಧ್ಯದ ಗೇಟ್ ಹತ್ರ ನೀವೇ ತೆಗಿಸ್ಕೊಳ್ಳಿ. ಅಯ್ಯೋ ಮೇಡಮ್, ಬೇಜಾರ್ ಮಾಡ್ಕೋಬೇಡಿ ಮೇಡಮ್, ಬನ್ನಿ ಅಲ್ಲೇ ಹುಡುಗಿದು ವೇಲ್ ಇಟ್ಕೊಂಡು ಹಾರ್ಸೋ ತರ ಪೋಸ್ ಕೊಡಿ, ನಾನೊಂದಷ್ಟು ಫೋಟೋ ತೆಗಿತೀನಿ. ನಂದು ಸಿಂಗಲ್ ಸಿಂಗಲ್ ಫೋಟೋನ ತೆಗಿಯಪ್ಪ ಒಂದ್ ಎರಡು. ಹ್ಞೂ, ಸರಿ ಮೇಡಮ್, ಆಯ್ತು. ಆಮೇಲೆ ಕ್ರಾಪ್ ಮಾಡಿದ್ರೆ ಆಯ್ತು ಸಿಂಗಲ್ ಫೋಟೋ. ಈ ವೇಲ್ ಇಟ್ಕೊಂಡು ಯಾಕೋ ಪೋಸೆ ಸರಿ ಆಗ್ತಿಲ್ಲ ಅನ್ಸುತ್ತೆ. ಏ, ಈ ಬಿಸಿಲೊಳಳೆ ಬಟ್ಟೆ ಒಣಗಿಸ್ತೀವಲ್ಲ, ಹಂಗ್ ಕಾಣಿಸ್ತಿಲ್ವಾ ನಾನು? ಏ, ಇಲ್ಲ ಮೇಡಮ್, ಸರ್ಕಸ್ ಅಲ್ಲಿ ಜೋಕರ್ ಇರಲ್ವಾ, ಆ ತರ ಕಾಣಿಸ್ತಿದ್ದೀರಾ. ಈ ಬಟ್ಟೆಲಿ ಚೆನ್ನಾಗಿ ಕಾಣಿಸ್ತಿದ್ದೀರಾ, ನಿಂತ್ಕೊಳ್ಳಿ. ನಂಗೆ ಗೊತ್ತು, ನನ್ನ ಬಟ್ಟೆ ಚೆನ್ನಾಗೇ ಇದೆ. ಒಂಚೂರು ಅಚ್ಚುಕಟ್ಟಾಗಿ ಫೋಟೋ ತೆಗಿಯಪ್ಪ. ಈ ತರ ಕೆಂಪು ಮೋಡ, ಹಕ್ಕಿ ಪಕ್ಷಿಗಳೆಲ್ಲ ಹಾರಾಡ್ತಿರ್ಬೇಕಾದ್ರೆ ಈ ಪರ್ಪಲ್ ಬಣ್ಣ ಬಹಳ ಸೂಟ್ ಆಗುತ್ತೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಪರ್ಪಲ್ ಬಣ್ಣದ ಗೌನ್ ತಗ ಬಂದಿದ್ದೆ. ಬೇಗ ಬೇಗ ಫೋಟೋ ತೆಗಿ. ಸರಿ ಆಯ್ತು ಮೇಡಮ್, ನಿಮ್ದು ಫೋಟೋ ತೆಗ್ದಾಯ್ತು, ತಮಣಿ ಮತ್ತೆ ಮಲ್ಲಿ ಮೇಡಮ್ ಅವ್ರದ್ದು ಫೋಟೋ ತೆಗ್ದಾಯ್ತು. ಇನ್ನೇನೇ ಇದ್ರು ಕತ್ಲೆ ಆಗುತ್ತೆ ಇವಾಗ. ನಾಳೆ ಒಂದು ಲೊಕೇಶನ್ಗೆ ಹೋಗಿ ಫೋಟೋ ತೆಗಿಯೋಣ, ಆಯ್ತಾ? ಸರಿ ಸರ್, ಆಯ್ತು, ನಾಳೆ ಸಿಗೋಣ, ನಾವು ಹೋಗ್ತೀವಿ. ಹಾ, ನಾಳೆ ನೆಕ್ಸ್ಟ್ ಲೊಕೇಶನ್ ಅಲ್ಲಿ ಸಿಗೋಣ. ವಾ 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 ವಾ, ಏನ್ ಸುಂದರವಾಗಿದೆ! So beautiful, so elegant, looking like a wow. ಸೂರ್ಯ ಬರ್ತಿರೋದ್ಕು ಆ ಸೂರ್ಯನ ಕಿರಣ ನಮ್ ತಮಣಿ ಮತ್ತೆ ಮಲ್ಲಿ ಮುಖದ ಮೇಲೆ ಹಂಗೆ ಪಳ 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 ಅಂತ ಶೈನಿಂಗ್ ಕೊಡ್ತಾ ಇದೆ. ಫೋಟೋಗ್ರಾಫರು, ಚೆನ್ನಾಗಿ ಫೋಟೋ ತೆಗಿ, ಮುಖನೆಲ್ಲ ಜೂಮ್ ಜೂಮ್ ಮಾಡಿ ತೆಗಿಬೇಕು. ಆ ಸೂರ್ಯನ ಕಿರಣಗಳು ಕಣ್ಣಿಗೆ ಬೀಳ್ತಿದೆಯಲ್ಲ, ಅದನ್ನು ಫೋಟೋ ತೆಗಿಬೇಕು, ಆಯ್ತಾ? ಹಂಗೆ ಸೈಡಲ್ಲಿ ಒಂದು ನಂದು ಒಂದು ಫೋಟೋ ತೆಗೀರಿ. ಈ ಚೂಡಿದಾರ್ ಚೆನ್ನಾಗಿದೆ ಅಲ್ವಾ? ಅಯ್ಯೋ, ಈ ಲೊಕೇಶನಿಗೂ ಈ ಚೂಡಿದಾರ್ಗೂ ಒಳ್ಳೆ ಸಖತ್ತಾಗಿ ಕಾಣಿಸ್ತೀನಿ. ಅವ್ರದ್ದು ಜೊತೆಗೆ ನಂದೊಂದೊಂದು ಅಲ್ಲಲ್ಲಲ್ಲ ತೆಗೀರಿ, ಆಯ್ತಾ? ಸರಿ ಮೇಡಮ್, ಆಯ್ತು. ನಿಮ್ ಫೋಟೋನ ತೆಗ್ದೀನಿ, ಒಂಚೂರು ಸೈಡಿಗೆ ಜರ್ಗಿ. ಹುಡುಗ ಹುಡುಗಿನ ಬ್ಯಾಕ್ ಗ್ರೌಂಡ್ ಎಲ್ಲ ಕವರ್ ಮಾಡಿ ಫೋಟೋ ತಕೊಳ್ತಾ ಇದೀನಿ. ನೀವು ಚೂರು ಈ ಕಡೆ ಬನ್ನಿ. ಹಾ ಹಾ, ಜರ್ಗಿ ಜರ್ಗಿನಿ, ಫೋಟೋ ತೆಕ್ಕಳಪ್ಪ ಅಚ್ಚುಕಟ್ಟಾಗಿ ಪಾಪ. ಓ, ನನಗೊಂದು ಐಡಿಯಾ ಬಂತು. ಹಿಂಗೆ ನಾನು ಇವ್ರ ತರ ಕಟ್ಟೆ ಮೇಲೆ ಕುತ್ಕೊಂತೀನಿ. ಈ ಕಡೆ ಸೈಡ್ ಪೋಸ್ ಒಂಚೂರು ಫೋಟೋ ತೆಗಿಯಪ್ಪ ನಂದುವೆ. ಚೆನ್ನಾಗಿ ಕಾಣಿಸುತ್ತೆ. ಸೂರ್ಯನ ಕಿರಣಗಳು ಮಕ್ಕಕ್ಕೆ ಹೊಡೆದ್ರೆ ಪಳ ಪಳ ಅನ್ನತ್ತೆ. ಫೋಟೋ ಒಂಚೂರು ತೆಗಿಯಪ್ಪ. ಅಯ್ಯೋ ದೇವ್ರೆ, ನನಗಂತೂ ಈ ಮುತ್ಕಿ ಕಾಟ ತಡಿಯಕ್ ಆಗ್ತಿಲ್ಲ. ಸಾರ್, ತಮಣಿ ಸರ್, ಯಾಕೆ ಸರ್ ಈ ತರ ಮುತ್ಕಿ ಅವ್ರನ್ನೆಲ್ಲ ಫೋಟೋ, ಹುಚ್ಚಿರೋ ಮುತ್ಕಿನೆಲ್ಲ ಫೋಟೋ ಈ ತರ ಟ್ರಿಪ್ಪಿಗೆ ಕರ್ಕೊ ಬಂದು ಅವ್ರ ಫೋಟೋನ ತೆಗಿಯಕ್ ನಮಗೆ ಹಿಂಸೆ ಕೊಡ್ತೀರಾ? ಫಸ್ಟ್ ಆ ಮುತ್ಕಿನ ಕಡೆ ಸೈಡಿಗೆ ನೂಕಿ ಸರ್. ಇರಿ ಸರ್, ಹಿಂದೆಗಡೆ ಪಾತಾಳ ಇದೆಯಲ್ಲ, ಅಲ್ಲಿಗೆ ನಮ್ಮಮ್ಮನ್ ನೂಕ್ ಬಿಡ್ತೀನಿ. ನೂಕುವಾಗ ಚೆನ್ನಾಗಿರುತ್ತೆ ಫೋಸು. ನಮ್ಮಮ್ಮನ್ ಫೋಟೋ ತೆಗೀರಿ, ಆಯ್ತಾ?
ಅಯ್ಯೋ ನಿನ್ ಬಾಯಿಗೆಲೆಯ ತಮಣಿ, ಎಲ್ಲರೂ ನುಗ್ಗಿಕಿಯ ಕಣೋ ನನ್ನನ್ನ. ಸೈಡಿಗೆ ಬಂದೆ ನಾನು, ನೀವು ತೆಗೆಸ್ಕೊಳ್ಳಿ ಫೋಟೋನ. ಅಯ್ಯೋ ಅಯ್ಯೋ, ಏನ್ ಫೋಟೋ ಹುಚ್ಚಪ್ಪ ನಿಮಗೆ, ನನಗೆ ಹುಚ್ಚು ಅಂತ ಹೇಳ್ತೀರಾ ನೀವುಗಳೆಲ್ಲ ಸೇರ್ಕೊಂಡು. ನೋಡಿದ್ರಲ್ಲ ಮರ್ರೆ, ಏ ಮದ್ವೆ ಫೋಟೋ ಶೂಟ್ ಅಂತ ಎಲ್ಲೆಲ್ಲಿಗೆ ಬಂದಿದೀವಿ ಅಂತ. ನಾನು ಒಂದಷ್ಟು ಒಳ್ಳೆ ಒಳ್ಳೆ ಫೋಟೋಗಳು ತೆಗೆಸ್ಕೊಂಡಿದೀನಿ ಮದ್ವೆ ದಿನ ಟಿವಿಲಿ ಹಾಕಕ್ಕೆ ಅಂತ. ಅಯ್ಯೋ ನಮ್ಮ ಕಡೆ ನೆಂಟ್ರೆಲ್ಲ ಬರ್ತಾರ, ಆಮೇಲೆ ಅವ್ರಿಗೆಲ್ಲ ಗೊತ್ತಾಗ್ಬೇಕಲ್ಲ ನಾನು ಕೂಡ ತಮಣಿ ಮತ್ತೆ ಮಲ್ಲಿ ಜೊತೆ ಉತ್ತರ ಭಾರತಕ್ಕೆಲ್ಲ ಟ್ರಿಪ್ ಹೋಗಿ ಫೋಟೋ ತೆಗೆಸ್ಕೊ ಬಂದೆ ಅಂತ. ಬರೀ ಇವರಿಬ್ಬರೇ ಫೋಟೋದಲ್ಲಿದ್ರೆ ನಾನು ಹೋದೆ ಅಂತ ಹೇಳಿದ್ರು ನಾನು ನಂಬಲ್ಲ ಯಾರುವೆ. ಏ ಹೋಗೇ ಇಲ್ಲ ಸುಬ್ಬಕ್ಕ ಸುಳ್ಳು ಹೇಳ್ತಿದ್ದಾಳೆ ಅಂತ. ಅದೇ ಅವ್ರಗಳ ಫೋಟೋ ಜೊತೆಗೆ ನಂದು ಒಂದು 4 ಫೋಟೋ ಇದ್ರೆ ನಾನು ಹೋಗಿದ್ದೀನಿ ಅಂತ ಎಲ್ಲರೂ ನಂಬ್ತಾರೆ. ಹೆಂಗೆ ನನ್ನ ಐಡಿಯಾ ಸೂಪರ್ ಅಲ್ವಾ? ಓ, ಸರಿ ಬಿಡಿ ಆಯ್ತು, ನಾನು ಇವ್ರಿಗೇನು ಡಿಸ್ಟರ್ಬ್ ಮಾಡಲ್ಲ, ಸೈಡಿಗೆ ಬಂದೀನಿ. ಇವ್ರುಗಳು ಮದುವೆ ಫೋಟೋ ಶೂಟ್ ತೆಗೆಸ್ಕೊಳ್ಳಿ. ನೀವುಗಳೆಲ್ಲ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ತಾನೇ? ಮುಂದೆ ತಮಣಿ ಮತ್ತೆ ಮಲ್ಲಿ ಮದುವೆ ನೋಡಬೇಕು ಅಂದ್ರೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಒತ್ತಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ ಆಯ್ತಾ? ಬರ್ತೀವಾಯ್ತೆ ಮರ್ರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.